ಪ್ಲೀಸ್ ಜಗ್ಗು, ನನ್ನ ಬಿಟ್ಟು ಹೋಗ್ಬೇಡ ಜಗ್ಗು, ಪ್ಲೀಸ್. ನಾನು ಬರ್ತೀನಿ, ಕರ್ಕೊಂಡೋಗು. ನಿಮ್ಮ ಅಮ್ಮ ಬಂದರೆ ಏನೇನೋ ಹೇಳುತ್ತೆ, ಏನೇನೋ ಮಾತಾಡುತ್ತೆ. ಪ್ಲೀಸ್ ನನ್ನ ಕರ್ಕೊಂಡೋಗು.
ಏನಿಲ್ಲ, ನಿಮ್ಮ ಅಮ್ಮನ ಯಾರನ್ನ ದೊಡ್ಡವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಬರೋಕೆ ಹೇಳು. ನಮ್ಮ ಮನೆಗೆ ಬಂದರೆ ನಾನೆಲ್ಲನ ಹೇಳ್ತೀನಿ, ಅವಾಗ ಉತ್ತರ ಕೊಡ್ತೀನಿ. ನಿಮ್ಮಮ್ಮ ಅಂದಿರೋದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ. ನಿಮ್ಮಮ್ಮ ಎಂತೆಂಥ ಮಾತಾಡಿದ್ರು, ಹಾಂ, ನಿನ್ನ ಕೈಲಿ ಏನು ಸಾಧನೆ ಮಾಡೋಕ್ಕಾಗುತ್ತೋ, ನಿನ್ನ ಕೈಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ ಅಂತೇಳಿ ನಿಮ್ಮಮ್ಮ ನಿನ್ನ ನನ್ನ ಅಂದಿತ್ತಲ್ಲ, ಹಾಂ, ಅದಕ್ಕೇ ನಿಮ್ಮ ಅಮ್ಮನ ಕರ್ಕೊಂಡು ನಮ್ಮ ಮನೆಗೆ ಬಾ, ಅವಾಗ ಮಾತಾಡ್ತೀನಿ ನಾನು. ಇಲ್ಲೆಲ್ಲ ಆದೆಗೆ ಬೀದೆಗೆಲ್ಲ ಮಾತಾಡೋದಿಲ್ಲ ನಾನು.
ಪ್ಲೀಸ್ ಪ್ಲೀಸ್, ಇನ್ನೊಂದು ಮದುವೆ ಆಗ್ತೀನಿ ಅಂತ ಹೇಳ್ದಂತೆ. ಹಾಂ, ಯಾಕೆ ಮದುವೆ ಆಗ್ತೀಯಾ? ಪ್ಲೀಸ್ ಜಗ್ಗು, ಪ್ಲೀಸ್, ಇನ್ನೊಂದು ಮದುವೆ ಆಗಬೇಡ ಜಗ್ಗು.
ಮತ್ತು ನೀನು ಹಿಂಗೆ ಮಾಡಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಯಾರನ್ನಾದ್ರೂ ಒಳ್ಳೆಯವ್ರನ್ನ ಕಟ್ಕೊಂಬ್ಲೇಬೇಕು. ನಿಮ್ಮಂಥವ್ರನ್ನ ಕಟ್ಕೊಂಡ್ರೆ ಅಷ್ಟೇ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ. ನಾನೇನೋ ನಿನ್ನ ತುಂಬ ಇಷ್ಟಪಟ್ಟು ಮದುವೆ ಆದೆ, ಆದರೆ ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೇ.
ಅವಳು ತಪ್ಪಾತಂತೇಳಿ ಕಾಲಿಟ್ಕೊಂಡ್ರು ಅವಳನ್ನು ಬೈತಾ ಇದೆಯಲ್ಲಪ್ಪ. ಏನೋ ಅನಿವಾರ್ಯ ಆಗೋದಾಗೈತೆ, ಹಂಗಂದ್ರೂ ನೀನು ಏನಂಗೆ ಬೈತಾ ಇದೆಯಾ ಬಾಯಿಗೆ ಬಂದಂಗೆ? ಹಂಗೆ ಯಾಕೆ ಬೈತೀಯಪ್ಪ? ಹ್ಞೂ, ಇವಾಗ ಅವಳು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾ ಇದ್ದಾಳಲ್ಲ, ಬಿಡು ಹೋಗ್ಲಿ, ಕರ್ಕೊಂಡು ಹೋಗು. ಇವಾಗ ನಾನು ಮಾತಾಡಿದ್ದು ತಪ್ಪಾಯಿತು. ಹ್ಞೂ, ಇನ್ನೊಂದು ಬಿಟ್ಟೆ, ಅಯ್ಯೋ ಹಂಗೆ ಹಿಂಗೆ ಅಂತ ಹೇಳಿ ಅಂದೆ, ಏನು ಮಾಡೋಣ? ಹ್ಞೂ, ಏನೋ ಸಿಟ್ಟು ಸಿಟ್ಟನಾಗ ಮಾತಾಡಿದ್ದೀನಿ, ಅದಕ್ಕೆ ಇವಾಗ ಏನು ಮಾಡೋಕ್ಕಾಗುತ್ತೆ? ನಾನು ಅಂದಿರೋದು ಇದಕ್ಕೇ ನೀನು ಸಾಧನೆ ಮಾಡಿದ್ದೀಯ ಹೆಂಗೂ. ಇವಾಗ ನಾನು ಅಂದಿರೋದು ತಪ್ಪಾಯಿತು, ಏನು ಮಾಡೋಕ್ಕಾಗುತ್ತೆ? ನನ್ನ ಮಗಳು ನೆನ್ನೆಸಿಂದನೂ ಊಟನೇ ಮಾಡಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗು. ಹ್ಞೂ ಯಮ್ಮ, ನಾನು ಹೋಗಲೇಬೇಕು ಅಂತ ಕುಕ್ಕಂಡವಳೆ ಇವಾಗ.
ಅಲ್ಲ, ನಾನು ಸಂಪಾದನೆ ಮಾಡೋದ್ಕಂತೂ ಇವಾಗ ತಾಯಿ ಮಗಳು ಇಬ್ಬರಳು ನಾನು ಹುಡ್ಕೊಂಡು ಬಂದಿದ್ದೀರ. ನಾನೇನು ಮಾಡಲಿಲ್ಲ ಅಂತಂದ್ರೆ ಬರ್ತಿದ್ರಾ? ಏನಿಲ್ಲ. ಹ್ಞೂ, ನೀನು ಸಾಧನೆ ಮಾಡಿ ಮಾತಾಡು, ನನ್ನ ಮುಂದೆ ಬಂದು ನಿಂತ್ಕೊಂಡು ಮಾತಾಡು ಅಂತ ಹೇಳ್ದ್ನಲ್ಲ ಹೇಳ್ದಲ್ಲ ನೀನು. ಇವಾಗ ಏನು ಹೇಳ್ತೀಯ ನಾನು ಸಾಧನೆ ಮಾಡಿರೋದಕ್ಕೆ? ಇವಾಗ ಏನು ಹೇಳ್ತೀಯ ನೀನು? ಹಾಂ, ಅಂಥವನು ಇಂಥವನು ಏನೂ ಇಲ್ಲ ಏನಿಲ್ಲ, ಅವ್ನು ನೋಡಿದ್ರೆ ಹಂಗೆ ಇದ್ದಾನೆ ಹಿಂಗೆ ಇದ್ದಾನೆ ಅಂತ ಹೇಳಿ ಹೆಂಗೆ ಬೇಕಾದ್ರೂ ನನ್ನ ಅವಮಾನ ಮಾಡಿದ್ರಲ್ಲ ನೀವು. ಇವಾಗ ಮಾತಾಡಿ, ನೀವು ಏನು ಮಾತಾಡೋದಿದ್ರು. ಇವಾಗ ನಾನು ಮುಂದೆ ಬಂದು ನಿಂತ್ಕೊಂಡು ಮಾತಾಡು ಅಂತ ಹೇಳಿದ್ರಲ್ಲ, ಇವಾಗ ನಿಮ್ಮ ಮುಂದೆನೇ ನಿಂತ್ಕೊಂಡು ಬಂದು ಮಾತಾಡ್ತಾ ಇದ್ದೀನಿ. ಹೇಳಿ, ಅದೇನು ಅದೇನು ಮಾತಾಡಬೇಕು ಅಂತಿದ್ದೀರಾ ಮಾತಾಡಿ.
ಬಿಡಪ್ಪ, ತಪ್ಪಾಯ್ತು ಬಿಡಪ್ಪ ಅಂತ ಹೋಗ್ಲಿ. ಹ್ಞೂ, ತಪ್ಪಾಯ್ತು, ಏನೋ ಆಗಿದ್ದಾಗೋಯ್ತು. ಇವಾಗ ನಾನು ಮಾತಾಡಿದ ತಪ್ಪಾಯ್ತು. ನಾನು ಹಂಗೆ ಮಾತಾಡ್ತೀನಿ, ನನಗೆ ಮಾತಾಡ್ಬೇಕಾದ್ರೆ ಗೊತ್ತಾಗಲ್ಲ ಏನು ಮಾತಾಡ್ತೀನಿ ಅಂತ ಹೇಳಿ. ನಾನು ಒಂದಿಟ್ಟು ಸಿಟ್ಟನ್ನ ಮಾತಾಡ್ತೀನಿ, ನನಗೆ ಸಿಟ್ಟು ಜಾಸ್ತಿ, ಅದಕ್ಕೇನೆ. ಹ್ಞೂ ಬಿಡಪ್ಪ, ನೀನು ಹೆಂಗ ನಾನು ಅಂದಿದ್ದಕ್ಕೆ ಸರಿಯಾಗಿ ಸಾಧನೆ ಮಾಡಿದ್ಯಲ್ಲ, ನಿನ್ನ ಮುಂದೆ ನಾವೇ ಸೋತ್ವಿ ಕಣಪ್ಪ. ಹ್ಞೂ, ನಮ್ಮದೇ ತಪ್ಪಾಯ್ತು ಕಣಪ್ಪ. ಇವಾಗ ಕರ್ಕೊಂಡು ಹೋಗಪ್ಪ ಅಂತ, ಏನು ಮಾಡೋಕ್ಕಾಗುತ್ತೆ, ಕರ್ಕೊಂಡೋಗು.
ನೋಡ್ರಕ್ಕ, ನೀವನ್ನ ಹೇಳ್ರಿ. ಹಾಂ, ಈಗ ತಪ್ಪಾಯ್ತು ಅಂತ ಹೇಳ್ತಾ ಇದ್ದಾರಲ್ಲ, ಅವಾಗ ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ ಗೊತ್ತಾ ಇವ್ರ ಹತ್ರ ನಾನು? ಹಾಂ, ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ. ಇವಾಗ ಬರಲಿ, ಹಾಂ, ನಮ್ಮ ಮನೆಗೆ ಈಗ ಬಂದು ಕಾಲಿಕ್ಲಿ. ಏನೈತೆ ನಿಮ್ಮ ಮನೆಯಾಗೆ, ಹಂಗೆ ಮಾಡಿದ್ದೀರಾ ಹಿಂಗೆ ಮಾಡಿದ್ದೀರಾ, ನಿಮ್ದು ಏನೂ ಇಲ್ಲ ಅಂತ ಹೇಳಿ ಬಡವರು ಅಂತ ಎಷ್ಟು ಕೀಳಾಗಿ ಮಾತಾಡ್ದಲ್ಲ ನೀನು. ಇವಾಗ ನಿನ್ನ ಮಗಳನ್ನ ಕರ್ಕೊಂಬಂದು ಇವಾಗ ಬಾ ಇಲ್ಲಿ ನಮ್ಮ ಮನೆಗೆ, ಹೇಳ್ತೀನಿ. ಸುಮ್ಮನೆ ಆದೆಗೆ ಬಿದೆಗೆಲ್ಲ ಮಾತಾಡೋದಲ್ಲ, ಬಾ ಹೇಳ್ತೀನಿ. ಮನೆಗೆ ಬಂದು ಮಾತಾಡು ನೀನು, ಯಾರನ್ನಾದ್ರೂ ಕರ್ಕೊಂಡು ಬಾ, ಕರ್ಕೊಂಡು ಬಂದು ಮಾತಾಡು. ಹೆಂಗೆ ನನಗೆ ಅವಮಾನ ಮಾಡ್ದಲ್ಲ ನೀನು?
ಯಾವಮಾನ ಮಾಡಿದ್ಕೆ ತಪ್ಪಾತು ಅಂತ ಹೇಳಿ ನಾನು ನನ್ನ ಮಗಳು ಇಬ್ಬರು ಕ್ಷಮೆ ಕೇಳ್ತಿಲ್ವಿ. ನನ್ನ ಮಗಳು ಕಾಲು ಹಿಡ್ಕೊಂಡು ಬೇಡ್ಕೊಂತ ಇದ್ದಾಳೆ, ನಾನು ಬೇಕಾದ್ರೆ ಕಾಲು ಹಿಡ್ಕೊಂತೀನಿ ನಿಂದ, ಏನೋ ಆಗೋದಾಗೋಯ್ತು ಬಿಡಪ್ಪ ಅತ್ತ ಅಂತ ಹೇಳಿ ನಾವು ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿರು, ನೀನೇನಪ್ಪ ನೀನು ಹಾಂ ಸಿಟ್ಟನ್ನ ಮಾತಾಡಿರ್ತೀವಿ.
ಅಯ್ಯೋ ಸಿಟ್ಟು ನಮಗೂ ಬರುತ್ತಮ್ಮ, ನಮಗೂ ಬರುತ್ತೆ ಸಿಟ್ಟು. ಹ್ಞೂ ನಮಗೂ ನಿನಗಿನ್ನ ಜಾಸ್ತಿನೇ ಬರುತ್ತೆ ಸಿಟ್ಟು. ಹ್ಞೂ ಇನ್ನು ನಾವು ಏನು ಬೇಕಾದ್ರೂ ಮಾತಾಡ್ಬೋದು, ಹೆಂಗೆ ಬೇಕಾದ್ರೂ ನಡ್ಕೋಬೋದು. ನನ್ನ ಹತ್ರನೂ ಅವಾಗ ದುಡ್ಡಿತ್ತು, ಆದ್ರೆ ತೋರಿಸ್ಕೊಳ್ಳಿಲ್ಲ ಅಷ್ಟೇ. ಹಾಂ ಸ್ವಲ್ಪ ಕುಡಿಕೊಂಡು ಆಮೇಲೆ ತೋರಿಸ್ಬೇಕು ನಿಮಗೆ ಅಂತ ಹೇಳಿ ಸುಮ್ಮನಿದ್ದೆ. ಹ್ಞೂ ಬೇಕಾದರೆ ಇವಾಗ ಮನೇನೂ ಕಟ್ತೀನಿ, ಬೇಕಾದ್ರೆ ಬಂದು ನೋಡಿ. ಹ್ಞೂ ಬಂದು ನೋಡಿ ಮಾತಾಡ್ರಿ ನೀವು.
ನೀವು ಸಿಟ್ಟಿನಾಗ ಹೆಂಗೆ ಬೇಕಂಗೆ ಮಾತಾಡಿರಿ ಹೇಳ್ರಿ. ಏ ನಿಂದು ಏನಾಯ್ತೋ, ನೀನು ಏನನ್ನ ಸಾಧನೆ ಮಾಡಿ ಬಂದು ಮಾತಾಡೋ ಅಂತ ಹೇಳಿದ್ರಲ್ಲ, ಇವಾಗ ಮಾತಾಡ್ತಾ ಇದ್ದಾನೆ ನೋಡು. ಅದಕ್ಕೆ ಮತ್ತೆ ಕಣೆ ಯಾಕೆ ಯಾರನ್ನೂ ನಂಬಕ್ಕೆ ಹೋಗ್ಬಾರ್ದು, ತಟಕ್ಕೂ ನಂಬೋದು. ಮರ್ಕಿನ ಮರ ದೊಡ್ಡವಿರ್ತವೆ. ನಿನ್ನಳಿಯನ್ನ ನಿನ್ನ ಸುಲಭ ನೀನು ಹಂಗೆ ಮಾತಾಡ್ಬೋದೆ? ಹಾಂ, ನಿನ್ನಳಿಯನ್ನ ನೋಡಂಗೆ ಮಾತಾಡಿದ್ಕೆ ಇವತ್ತು ಅವನಿಗೆ ಹೆಂಗೆ ಬೇಜಾರಾಗೈತಿ. ತಪ್ಪಾಯ್ತು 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 ಯಮ್ಮ, ಬಾರಮ್ಮ ಕಾಲಿಡ್ಕ ಬಾ ಬಾ, ತಪ್ಪಾಯ್ತು ಅಂತ ಕೇಳ್ಬಾ. ನನಗಿವತ್ತು ನನ್ನ ಕರ್ಕೊಂಡು ಹೋಗಂಗೆ ಮಾಡಿ ನನ್ನ ಗಂಡ. ಕಾಲಿಡ್ಕೊಂತೀನಪ್ಪ, ಕಾಲಿಡ್ಕೊಂತೀನಿ. ಹ್ಞೂ ತೆಗೆಮ್ಮ ಎದ್ದಳಮ್ಮ, ಕಾಲಿಡ್ಕೊಂತೀನಿ ತೆಗಿ. ಬಿಡತ್ತ, ಕಾಲೇನು ಹಿಡ್ಕೋಬೇಡ, ಯಾಕೆ ಕಾಲಿಡ್ಕೊಂತೀಯ?
ಇಲ್ಲ, ಯಾರನ್ನ ಕರ್ಕೊಂಬರೋವರೆಗೂ ನಾನಂತೂ ಮನೆಗೆ ಸೇರ್ಸಲ್ಲ. ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬರ್ರಿ, ಮನೆಗೆ ಕರ್ಕೊಂಬಂದು ಅದೇನು ಮಾತಾಡ್ಕೊಂಡು ಅದೇನು ಡಿಸಿಷನ್ ತಗೋಬೇಕು ಅಂತ ತಾಳ್ರಿ. ನಾವೀಗ ನೀವು ಕರ್ಕೊಂಬಂದು ಇಟ್ಕೊಬಿಟ್ರೆ ನಾಳೆ ಹೊತ್ನಾಗ ಇನ್ನೊಂದು ಮಾಡ್ತೀರಿ, ಇನ್ನೊಂದು ಮಾತಾಡಿ ಬೇಕಾದ್ರೆ ಜಗಳ ತೆಗ್ದು ಬರೋಲ್ಲ ಅಂಬದಕ್ಕೆ ಏನು ಗ್ಯಾರಂಟಿ ಇಲ್ಲ ನಮಗೆ. ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕಾಗಲ್ಲ, ನಾವೀಗ ಆಗ್ಲೆಲ್ಲ ಮರ್ಯಾದೆ ತೆಗೆಸ್ಕೊಂಬಕ್ಕಾಗಲ್ಲ. ನಮ್ಮ ಮರ್ಯಾದೆಗಿರೋರು ನಮ್ಮ ಅಮ್ಮ ಬೈತೈತೆ ನನ್ನ, ನಿನ್ನ ಮದುವೆ ಆಗಿದ್ದಕ್ಕೆ ನೋಡೋ ಇವತ್ತು ನಮ್ಮ ಮರ್ಯಾದೆ ಹೋಗ್ತಾ ಐತೆ ಅಂತೇಳಿ ನಾನು ನಮ್ಮ ಅಮ್ಮನ ತಗೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಮ್ಮ ಅಮ್ಮನ ತಗ ನಾನು ಬೈಸ್ಕೋಬೇಕು. ಹ್ಞೂ ನಾನು ಮದುವೆ ಆಗಿರೋದಕ್ಕೇನೆ.
ಅಕ್ಕ ನೋಡಕ್ಕ, ಅಲ್ಲ ನೋಡು, ಕ್ಷಮೆ ಕೇಳಿದ್ರು ಹೆಂಗ್ ಹೋಗ್ತಾನೆ ನೋಡೆ. ತಪ್ಪಾತು ಅಂತಂದ್ರು ಕೇಳಲ್ಲ. ಯಾರನ್ನ ಕರ್ಕೊಂಡು ಹೋಗು ಅಂತ ಹೇಳಿಲ್ವಿ? ಏ ಯಾರನ್ನು ಕರಿಯ, ನಮ್ಮ ಯಾರು ಬರಲ್ಲ ಅಂದ್ರೆ ಏನು ಮಾಡೋಣ ಲಸ್ಮಕ್ಕ? ನಾನು ನನ್ನ ಮಗಳು ಸುಮ್ಮನೆ ನಾವೇನ ಒಂದು ಕೆರೆನ ಬಾವಿನ ನೋಡ್ಕೊಂತೀವಿ ಕಣಿ. ಹ್ಞೂ ಸುಮ್ಮನೆಗಳಮ್ಮ, ನಮಗೆ ಆಗಲ್ಲ. ಹ್ಞೂ ನಾನು ಕರೆದ್ರೆ ಅವ್ರು ಬರಲ್ಲ ಊರಾಗ್ಲಾರು ನ್ಯಾಯ ಹೇಳಕ್ಕೆ. ಹ್ಞೂ ಹಂಗೆ ಮಾತಾಡ್ತಿ ಹಿಂಗೆ ಮಾತಾಡ್ತೀಯ ಕಣಮ್ಮ ನೀನು ಅಂತಾರೆ. ಏನೋ ಮಾತಾಡಿದ ತಪ್ಪೇನೆ? ಹಾಗೆ ನಾವೇನೋ ಮಾತಾಡ್ತೀವಮ್ಮ, ಎಲ್ಲ ನಾವು ಹೋಗಿತ್ತಾಗೆ ನಾವು ಯಾರ್ದೇನೋ ಮಂಗೊಂದೇಟಿದ್ವಿ. ಇವಾಗ ಅದೇ ಅಂದ್ರೆ ಆಗುತ್ತೆ ಅಲ್ಲ. ಅವ್ರು ಗೌಡ್ರೊಮ್ಮರು ಯಾಕೆ ಇದ್ದಾರೆ ಕರೆದ್ರೆ ಬರ್ರಿ ಒಂದಿಟ್ಟು ನ್ಯಾಯ ಹೇಳಿರಿ ಅಂತಂದ್ರೆ, ಇಲ್ಲಮ್ಮ ನಾವೇನು ನಿಮ್ಗಿನ್ನ ನಿನ್ಗಿನ್ನ ಏನು ದೊಡ್ಡರಲ್ಲ, ಹ್ಞೂ ನೀನೇ ದೊಡ್ಡಳಿರ್ಬೇಕಾದ್ರೆ ನೀನೇ ಎಲ್ಲರಿಗೂ ನ್ಯಾಯ ಹೇಳ್ತೀಯ, ನಾವಿನ್ನೆಲ್ಲಿ ಬಂದು ಮಾತಾಡೋಣಮ್ಮ ಅಂತಾರೆ. ಹ್ಞೂ ಈ ಯಾರು ನಂತಾಗ ಮಾತಾಡಲ್ಲ ಕಣೆ ಲಸ್ಮಕ್ಕ, ಈ ನೀನು ನೀನೇ ಎಲ್ಲ ತಿಳ್ಕೊಂಡಿದ್ದೆ ಕಣಮ್ಮ ಅಂತಾರೆ. ಏನು ಹೇಳೋಣ ಹೋಗತ್ತ. ಹ್ಞೂ ನಾನು ನನ್ನ ಮಗಳು ನಡಿಯಮ್ಮ, ಸುಮ್ಮನೆ ನಾವೇನೋ ಒಂದ ಕೆರೆನ ಬಾವಿನ ನೋಡ್ಕೊಂಬ ನಡಿ ಸುಮ್ಮನತ್ತ. ಹ್ಞೂ ಈ ಸವಸನೆ ಬೇಡ ನಡಿ, ಇನ್ನೇನು ಮಾಡೋಣ. ಇವಳು ಮನೆಯಾಗ ಇವಳು ಸೇರಲ್ಲ, ಇವಾಗ ಹಿಂಗಾಗೈತಾರ ಅಮ್ಮನ ಮಾತು ಕೇಳಿ ಬೈತಾಳೆ. ಹ್ಞೂ ನಾವು ಬಿಡತ್ತ ಹೋಗ್ಲಿ ಬಿಡತ್ತ ಹೋಗ್ಲಿ ಅಂತ ನಾವು ಸುಮ್ಮನೆ ಇದ್ದಾಗೆಲ್ಲ ನೋಡಮ್ಮ, ನಾನು ನನ್ನ ಮಗಳು ಯೋಟ್ ಅನ್ಸರ್ಸಿರು ಹಿಂಗೇನೆ ಬೇಡ್ರತ್ತ. ಹ್ಞೂ ಅವರೆಲ್ಲ ಬಂದು ಕರ್ಕೊಂಡು ಹೋಗ್ತಾರೆ ಒಂದೆರಡು ದಿವಸ ಸುಧಾರಿಸ್ರಿ. ಹ್ಞೂ ಯಾಕೆ ಇವಾಗ ಈಗಳ ಫೋನ ಮಾಡಿರೋದಕ್ಕೆ ಬಂದರು ಒಂಬದು ಬೇಡ, ಏನು ಮಾಡೋಕ್ಕಾಗುತ್ತೆ? ನೀನು ಹಂಗೆ ಮತ್ತೆ ಯಾತನಾರ ಅಪ್ಪನ ಮಾತಾಡ್ತೀಯ, ಅದಕ್ಕೆ ಬಾಯಿಗೆ ಒಂದಿಟ್ಟು ಯಾರ್ತ ದೊಡ್ಡ ಅರ್ಥ ಸಣ್ಣ ಅರ್ಥಗೆ ಹೆಂಗೆ ಮಾತಾಡ್ಬೇಕು ಅಂಬದು ಕಲಿಬೇಕು. ಹ್ಞೂ ನೀನು ಒಂದಿಟ್ಟು ದೊಡ್ಡ ಅರ್ಥಗ ಅವ್ರ ತಾಗೆ ಊರಿನ ಅರ್ಥಗ ಊರಿನ ದೊಡ್ಡ ಮನುಷ್ಯರು ಒಂಬರ್ತಾಗೆ ಒಂದಿಟ್ಟು ನೀನು ಬೆಲೆ ಕೊಟ್ಟು ಮಾತಾಡಬೇಕು. ಅವ್ರಿಗೆ ಬೆಲೆ ಕೊಡ್ದಂಗೆ ಮಾತಾಡ್ತಿದ್ದೆ, ಅದಕ್ಕೆ ಮತ್ತು ಅವರು ಬರಲ್ಲ. ಇವಾಗ ಯಾರಿಗೆ ಆಗಲಿ ನಮ್ಮ ಬಾಯಾಗ್ಲದ ಮಾತು ಈಗ ನಾವು ಒಳ್ಳೆ ಮಾತಾಡಬೇಕು. ಈಗಳಪ್ಪ ಎಂತ ಮಾತಾಡಿರಪ್ಪ ಅಂತ ಇವಾಗ ನೀನು ಕರ್ದಟ್ಗೆ ಬರಂಗಿಕ್ಕೊಂಡಿರ್ಬೇಕಾಗಿತ್ತು. ಇವತ್ತು ನೋಡಿ ಅಂತ ಕೆಲಸ ಆಯ್ತು. ಕಣೆ ಯಾರ್ತಗೆ ಹೆಂಗೆ ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ. ಏನು ಹಂಗೆ ಹಿಂಗೆ ಅಂತ ಎಲ್ಲಾರು ತಗೋ ಬಿಲ್ಡಪ್ ಕೊಡಕ್ಕೆ ಹೋಗೋಳು. ಇವಾಗ ನೋಡು, ನಿನ್ನ ಮಗಳಿಗೆ ಯಾರು ನ್ಯಾಯ ಹೇಳಕ್ಕೆ ಬರ್ದಂಗಾದ್ರು, ಯಾರನ್ನು ಕರೆದ್ರು ಎಲ್ಲರೂ ಹಿಂಗೆ ಅಂತಾರೆ. ಇವಾಗ ನೋಡು ಹೆಂಗಾಯ್ತು. ಹ್ಞೂ ಎಂಥ ಪರಿಸ್ಥಿತಿ ಬಂತಲ್ಲಪ್ಪ ಇವಾಗ, ಹಂಗಾಗುತ್ತೆ. ಏನು ಮಾಡೋಣಲ್ಲ ಸ್ಮಕ್ಕ, ನಾವು ಅಷ್ಟೇ ಏನೋ ಒಂದು ಮಾಡ್ಕೊಂತೀವಿ. ಇಲ್ಲಿ ಇವನು ನನ್ನ ಮಗನೂ ಬೈತಾನೆ, ಸೊಸೆನೂ ಬೈತಾರೆ. ಅವರು ಅವಾಗ ಸುಮ್ಕಿದ್ರು ಕಣೆ. ಹ್ಞೂ ಅವರು ಅವಾಗ ಏನು ಮಾತಾಡಲಿಲ್ಲ. ಅಯ್ಯೋ ಎರಡು ದಿನ ಅಕ್ರಿ ಸುಮ್ಮನಿರ್ತಾರೆ, ಯಾರು ಮಾತಾಡಲ್ಲ. ಹ್ಞೂ ಆಮೇಲೆ ಹೋಗ್ತಾ ಹೋಗ್ತಾ ಮತ್ತೆ ಶಾನೆ ಹತ್ತು ದಿನ ಆದಮೇಲೆ ಮತ್ತೆ ಬೈಯೋದು. ನಿನ್ನ ಮಗಳನ್ನ ಕರ್ಕೊಬರೋದ್ಕಿಂತ ಗನ್ವಾಗಿತ್ತ ಬಂಗಾರದಂಥ ಸಂಸಾರ ನೀನಾಗಿ ನೀನು ಹಾಳು ಮಾಡಿದೆ ಸುಮ್ಮನೆ. ಹ್ಞೂ ಏನು ಮಾಡೋಣ ಇವಾಗ? ಅವಳ ರಂಗಕ್ಕ ಯಾರನ್ನ ಕರ್ಕೊಂಬರ್ಲೇಳು, ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬಂದು ಮಾತಾಡ್ಬಿಟ್ಟು ಹೋಗ್ಲೇಳು ಅಂತಾಳೆ. ಬಿಟ್ಕೊಂತೀವಿ ನಾವೇನು ಬಿಡ್ಕೊಂಬಲ್ಲ ಅಂತಲ್ಲ ಅಂತ ನೋಡೋದ್ರಲ್ಲ ವೀಕ್ಷಕರೇ. ಹ್ಞೂ ಬಿಲ್ಡಪ್ ಜಯಮ್ಮ ಅಳಿಯನ ಹತ್ರ ಕ್ಷಮೆ ಕೇಳಿದ್ರು ಅಳಿಯ ಇಲ್ಲ, ಯಾರನ್ನ ಕರ್ಕೊಂಬರೋವರೆಗೂ ನಮ್ಮ ಮನೆಗೆ ಬಿಡ್ಕೊಂಬಲ್ಲ ಅಂತೇಳಿ. ತಪ್ಪಾಯ್ತಪ್ಪ ಅಳಿಯ, ನೀನೇ ದೊಡ್ಡವನು ಇವಾಗ ಅಂತೇಳಿ ಅಳಿಯನ ಹತ್ರನೇ ಕ್ಷಮೆ ಕೇಳಂಗಾಯ್ತು ಕೊನೆಗೆ. ಹ್ಞೂ ನೋಡ್ರಿ ಹೆಂಗೆ ಹಂಗೆ ಹಿಂಗೆ ನಿಂದೇನಾಯ್ತು, ನೀನೇನು ಸಾಧನೆ ಮಾಡಿದೀಯೋ, ನೀನೇನು ಮಾಡಿಲ್ಲ ಹಂಗೆ ಹಿಂಗೆ ಅಂತೇಳಿ ಅಳಿಯನ್ನ ಬಾಯಿಗೆ ಬಂದಂಗೆ ಬೈತಿದ್ಲು. ಇವಾಗ ಅಳಿಯನ ಹತ್ರಲೇ ಕ್ಷಮೆ ಕೇಳಂಗಾಯ್ತು. ಹ್ಞೂ ಅದಕ್ಕೆ ಮತ್ತೆ ಯಾರನ್ನೂ ಸಡನ್ನಾಗೆ ಬಾಯಾಗೆ ಹೆಂಗೆ ಬೇಕಂಗೆ ಮಾತಾಡಬಾರ್ದು ಅನ್ನೋದು. ಹ್ಞೂ ಹಿಂಗಿದ್ದರು ಹಿಂಗೆ ಇರಲ್ಲ. ಯಾವಾಗ ಬೇಕಾದರೂ ಅದೃಷ್ಟ ಅನ್ನೋದು ಬರ್ಬೋದು, ಚೇಂಜ್ ಆಗ್ಬೋದು, ಚೆನ್ನಾಗಿರ್ಬೋದು, ಯಾವಾಗ ಬೇಕಾದ್ರೂ ಚೆನ್ನಾಗಿರ್ಬೋದು. ಹ್ಞೂ ಹೇಳೋಕ್ಕಾಗಲ್ಲ. ಹ್ಞೂ ಹೆಂಗೆ ಅಂದಿದ್ಲು, ಇವಾಗ ಇವಳೇ ಕ್ಷಮೆ ಕೇಳಂಗೆ ಆಯ್ತು ಅಳಿಯನ ಹತ್ರ. ಮಗಳು ಬೇರೆ ಅವಳು ಬೈತಾಳೆ. ಇವಾಗ ಮನೆಯಾಗ ಇನ್ನೂ ಇಲ್ಲ ಏನಿಲ್ಲ. ಇವಾಗ ಒಂಥರ ತಾಯಿ ಮಗಳದ್ದು ಗೋಳು ನೋಡೋಕ್ಕಾಗ್ತಿಲ್ಲ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.